ಈ ಏನು ಇಪ್ಪತ್ನಾಲ್ಕನೇ ವಾರ್ಷಿಕ ಘಟಿಕೋತ್ಸವ ಜುಲೈ ಹದಿನೆಂಟರಂದು ಜರುಗಲಿದೆ. ಈ ಘಟಿಕೋತ್ಸವ ಬಹಳ ಈ ಬಾರಿ ಬಹಳ ಅತ್ಯಂತ ಆ, ಸ- ಬೇಗ ನಾವು ಮಾಡ್ತಾ ಇದ್ದೀವಿ ಕಾನ್ವೊಕೇಶನ್, ಮಕ್ಕಳಿಗೆ ಡಿಗ್ರಿ ಸರ್ಟಿಫಿಕೇಟು ದೊರೆಯಲಿಕ್ಕೆ. ಈ ಘಟಿಕೋತ್ಸವದಲ್ಲಿ ನಾವು ಪ್ರತಿ ಬಾರಿಯಂತೆ ಈ ಬಾರಿಯೂ ಮೂರು ಜನಕ್ಕೆ ನಾವು ಆನರರಿ ಕಾಸಾವನ್ನು ನೀಡ್ತಾ ಇದ್ದೀವಿ. ಅದರಲ್ಲಿ ಮೊದಲಿಗೆ ಶ್ರೀ ಮಧುಸೂದನ್ ಸ- ಸದ್ಗುರು ಶ್ರೀ ಮಧುಸೂದನ್ ಸಾಯಿ, ಸಂಸ್ಥಾಪಕರು, ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ, ಚಿಕ್ಕಬಳ್ಳಾಪುರ, ಹಾಗೂ Doctor S Somanath, the Chairman, Indian Space Research Organisation. ಮೂರನೇದು ಹರಿ K Marar, the Managing Director and Chief Executive Officer of Bangalore International Airport Limited, Bengaluru, will be conferred with a Doctor of Science honoris causa degree on the eve of twenty-fourth annual convocation, which is going to be held on eighteenth July twenty twenty-four. ಮತ್ತೆ ಈ ಕಾನ್ವೊಕೇಶನ್ನಲ್ಲಿ ನಾವು ಆ, ಸುಮಾರು ಗೋಲ್ಡ್ ಮೆಡಲ್ಗಳನ್ನು ನಾವು ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಕಾನ್ವೊಕೇಶನ್ನ ಅಧ್ಯಕ್ಷತೆಯನ್ನ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಜಿ, ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಪತಿಗಳು, ಹಾಗೂ ಡಾಕ್ಟರ್ ಎಂ ಸಿ ಸುಧಾಕರ್, ಮಾನ್ಯ ಸಚಿವರು, ಉನ್ನತ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ವಿಶ್ವವಿದ್ಯಾಲಯದ ಸಮಕುಲಾಧಿಪತಿಗಳು ಉಪಸ್ಥಿತರಿರುವರು. ಹಾಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ಘಟಿಕೋತ್ಸವ ಭಾಷಣ ಮಾಡುವವರು ಪ್ರೊಫೆಸರ್ ಗೋವಿಂದನ್ ರಂಗರಾಜನ್, ಮಾನ್ಯ ನಿರ್ದೇಶಕರು, ಭಾರತೀಯ ವಿಜ್ಞಾನ ಮಂದಿರ, that is I S C R ನಿರ್ದೇಶಕರಾದಂತಹ ಶ್ರೀ ಗೋವಿಂದನ್ ರಂಗರಾಜನ್ ಅವರು ಮುಖ್ಯ ಅತಿಥಿಗಳಾಗಿ ಭಾಷಣವನ್ನು ಮಾಡಲಿದ್ದಾರೆ. ನಮ್ಮಲ್ಲಿ ಈ ಸಲ ಒಟ್ಟು ಒಟ್ಟು ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೇಳು ವಿಶ್ವವಿದ್ಯಾಲಯ ಹಾಗೂ ಸಾ ಹದಿನೈದು ಸಾವಿರದ ಮುನ್ನೂರ ಎಂಬತ್ತೇಳು ಅಟಾನಮಸ್ ವಿದ್ಯಾರ್ಥಿಗಳಿಗೆ ನಾವು ಬಿ ಟೆಕ್ ಪದವಿಯನ್ನು ಪದಗ್ರಹಣ ಮಾಡ್ತಿದ್ದೇವೆ. ಅದೇ ರೀತಿ B Plan eight, B Architecture thousand ಹಾಗೂ ಸಂಶೋಧನಾ ಪದವಿಗಳಾದ ಮುನ್ನೂರ ಮೂವತ್ತೊಂಬತ್ತು ಪಿ ಎಚ್ ಡಿಯನ್ನು ನಾವು ಅವಾರ್ಡ್ ಮಾಡ್ತಾ ಇದ್ದೀವಿ ಈ ಕಾನ್ವೊಕೇಶನ್ನಲ್ಲಿ.
ನಾವು ಈಗಾಗಲೇ ಆಹ್ವಾನಿತರಿಗೆ ಮತ್ತು ವಿದ್ಯಾರ್ಥಿಗಳು ಮತ್ತು ಪಾಲಕರು ಯಾರು ಬರ್ತಾರೆ ಅವರಿಗೆ ಬೆಳಗಾವಿಯಿಂದ ಬೆಳಗ್ಗೆ ಏಳರಿಂದ ಎಂಟು ಮೂ- ಎಂಟು ಮೂವತ್ತು ಗಂಟೆಯವರೆಗೆ ಬಸ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಪತ್ರಿಕಾ ಹಾಗೂ ಮಾಧ್ಯಮ ಪ್ರತಿನಿಧಿಗಳಿಗೆ ಘಟಿಕೋತ್ಸವ ದಿನ ಹದಿನೆಂಟನೇ ದಿನ ಬೆಳಗ್ಗೆ ಒಂಬತ್ತಕ್ಕೆ ಜಿಲ್ಲಾ ವಾರ್ತಾ ಭವನದಿಂದ ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಮತ್ತೆ ನಾವು ಈ ಸಲಿಯ ಪದಕ ವಿಜೇತರ ಪಟ್ಟಿಯನ್ನು ತಮ್ಮ ಮುಂದೆ ಇಟ್ಟಿದ್ದೀವಿ. ಹತ್ತು ಚಿನ್ನದ ಪದಕಗಳನ್ನು ಪಡೆದಿರುವ ಕುಮಾರಿ ಜಿ ವಿಷ್ಣುಪ್ರಿಯ, ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ನಲ್ಲಿ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಬೆಂಗಳೂರು. ಏಳು ಆ, ಮೇಲೆ, ಸಾರಿ, ಮೊದಲನೇದು ಹತ್ತು ಚಿನ್ನದ ಪದಕಗಳು ಹಾಗೂ ಎರಡು ಎಂಡೋಮೆಂಟ್ ಕ್ಯಾಶ್ ಅವಾರ್ಡ್ ಕುಮಾರ್ ಸಾಹಿಲ್ ಮೋಹನ್ ಸೋಮನಾಚೆ, ಸಿವಿಲ್ ಇಂಜಿನಿಯರಿಂಗ್ ವಿಭಾಗ, K L E Doctor M S Seshagiri College of Engineering and Technology, Belagavi. ಅದೇ ರೀತಿ ಒಂಬತ್ತು ಹತ್ತು ಚಿನ್ನ ನಾನು ಹೇಳ್ದಂಗೆ ಕುಮಾರಿ ಜಿ ವಿಷ್ಣುಪ್ರಿಯ. ಏಳು ಚಿನ್ನದ ಪದಕಗಳು ಕುಮಾರಿ ರೇಷ್ಮಾ ಜಿ, ಎಲೆಕ್ಟ್ರಾನಿಕ್ಸ್ ಮತ್ತು communication engineering, S J B Institute of Technology, Bengaluru. ಆ ಏಳು ಚಿನ್ನದ ಪದಕಗಳು ಕುಮಾರ್ ಮೋಹನ್ ಕುಮಾರ್ L, Mechanical Engineering, S J B Institute of Technology, Bengaluru. ಏಳು ಚಿನ್ನದ ಪದಕಗಳು ಕುಮಾರಿ ರು- ಕೃತಿಕಾ ಜಿ, ಎಲೆಕ್ಟ್ರಿಕಲ್ ಮತ್ತು electronics engineering, Ballari Institute of Technology and Management, Ballari. ನಾಲ್ಕು ಚಿನ್ನದ ಪದಕಗಳು ಕುಮಾರಿ ಕೃತಿಕಾ ಸೇಂತಿಲ್, ಮಾಹಿತಿ ವಿಜ್ಞಾನ ಮತ್ತು engineering, Atreya Institute of Technology, Anand Nagar. ಅದೇ ರೀತಿ ಏಳನೇದು ನಾಲ್ಕು ಚಿನ್ನದ ಪದಕಗಳು ಕುಮಾರಿ ಅನುಶ್ರೀ P, R N S Institute of Technology, Bengaluru. ಎಂಟನೆಯದು ಎರಡು ಚಿನ್ನದ ಪದಕಗಳು ಕುಮಾರ್ ಮಾಲ್ತೇಶ್ N, Mining Engineering, Doctor Thimmaiah Institute of Technology, K G F. ಎರಡು ಚಿನ್ನದ ಪದಕಗಳು ಕುಮಾರ ಜನನಿ D, Biotechnology Engineering, G M Institute of Technology, Davanagere. ಅದೇ ರೀತಿ ಎರಡು ಚಿನ್ನದ ಪದಕಗಳು ಕುಮಾರ್ ಸೌರಭ್ B Ingal, Aeronautical Engineering, Sridevi Institute of Technology, Mangaluru. ಮಿಕ್ಕಿದ ರ್ಯಾಂಕ್ಗಳನ್ನು ಪುಟಗಳು ಕೊಟ್ಟಿದ್ದೀವಿ, ಆ ಬುಕ್ಕಲ್ಲಿದೆ. ಮತ್ತೆ over all college ranking B I T Bengaluru ಹತ್ತೊಂಬತ್ತು, ಸಹ್ಯಾದ್ರಿ College of Engineering and Management, Mangaluru ಹತ್ತೊಂಬತ್ತು, Sir M Visvesvaraya Technology Institute of Technology ಹನ್ನೊಂದು, R N S Institute of Technology, Bengaluru ಹನ್ನೊಂದು, K L E Doctor M S Seshagiri College of Engineering and Technology total ranks ಒಂಬತ್ತು, B M S College of Architecture ಒಂಬತ್ತು, Mangaluru Institute of Technology and Engineering Moodbidri ಒಂಬತ್ತು, Bapuji Institute of Engineering and Technology Davanagere ಎಂಟು, ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಎಂಟು, S C S College of Engineering ಏಳು, Doctor T Thimmaiah Institute of Technology K G F ಆರು, ಶ್ರೀನಿವಾಸ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮಂಗಳೂರು ಆರು, B N M Institute of Technology Bengaluru ಐದು, ಜೆ ಎನ್ ಎನ್ ಸಿ ಶಿವಮೊಗ್ಗ ಐದು, Mangaluru Marine College of Marine College and Technology Mangaluru ಐದು, Department of U G P G Studies V T U Belagavi campus ನಾಲ್ಕು, East West Institute of Technology Bengaluru ನಾಲ್ಕು. ನಮ್ಮಲ್ಲಿ ಈ ಸಲ ಒಂದು ಪ್ರಮುಖ ಬದಲಾವಣೆ ಏನು ಅಂದರೆ, ನಮ್ಮ S C S T pass percentage fifty three point five nine ಇತ್ತು ಲಾಸ್ಟ್ ಟೈಮು. ಈ ಸಲ ಅದು ಎಪ್ಪತ್ತೈದು ಪರ್ಸೆಂಟ್ಗೆ ಎನ್ಹಾನ್ಸ್ ಆಗಿದೆ. ತಮ್ಮ ನಮಗೆ ಅದನ್ನು ತರ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಆ, ಎಷ್ಟು ಜನ ಮಕ್ಕಳು ಈ ಸಲ ಅಟಾನಮಸ್ ಕಾಲೇಜ್ ಡೇಟಾ ಏನು ಅಂದರೆ, ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ಮೂರು ಜನ ವಿದ್ಯಾರ್ಥಿಗಳು ಅಪಿಯರ್ ಆಗಿದ್ದಾರೆ. ಪಾಸ್ ಆಗಿರೋದು ಹದಿನೈದು ಸಾವಿರದ ಐನೂರ ಐವತ್ತಾರು. Pass number of girls five thousand five seventy two, pass nine thousand nine seventy five. ಅದೇ ರೀತಿ ವಿಶ್ವವಿದ್ಯಾಲಯದ ಫಿಗರ್ ಅನ್ನು ಕೊಟ್ಟಿದ್ದೀವಿ ನಾವು. Number of students appeared forty one thousand five eighty nine, number of students pass forty thirty five thousand six ninety seven. Appear ಆದಂತಹ boys twenty five thousand ninety eight, girls sixteen thousand four nine four ninety one. Girls pass percentage, boys pass percentage is eighty percent and girls pass percentage is ninety six percent. ಇಷ್ಟು ಹೇಳಿ, ಇಷ್ಟೆಲ್ಲ ಡೀಟೇಲ್ಸನ್ನು ಕೊಟ್ಟು, ನಾವು ವಿಶ್ವವಿದ್ಯಾಲಯ ಈ ಸಲ ಪ್ರಥಮ ಬಾರಿಗೆ ಇಡೀ ದೇಶವೇ ನೋಡುವಂತಹ ಒಂದು ಕೆಲಸ ಏನು ಅಂತಂದರೆ, ಮೂರು ಗಂಟೆ ಎಕ್ಸಾಮ್ ಮುಗಿದ ಲಾಸ್ಟ್ ಬ್ಯಾಚ್ ಆಫ್ ಪ್ರಾಕ್ಟಿಕಲ್ ಆದಂಥ ಮೂರು ಗಂಟೆಗೆ ಫಲಿತಾಂಶವನ್ನು ನೀಡಿ, ವಿಶ್ವವಿದ್ಯಾಲಯ ಮಕ್ಕಳು ಎಕ್ಸಾಮ್ ಮುಗಿಸ್ಕೊಂಡು ಹೋಗೋ ಮಿಂತ ಮುಂಚೆ ಅವರ ವಾಟ್ಸಾಪ್ಗೆ ಏಳುವರೆಗೆ ರಿಸಲ್ಟ್ ಅನ್ನು ಕೊಟ್ಟಂತಹ ಏಕಮಾತ್ರ ವಿಶ್ವವಿದ್ಯಾಲಯ ಇದು ಅಂತ ಹೇಳಕ್ಕೆ ಬಯಸ್ತೀನಿ. ಅಲ್ಲಿ ಇದನ್ನ ಪ್ರಯತ್ನ ಪಟ್ಟಿರಲಿಲ್ಲ, ಆದರೆ ನಾವು ಪ್ರಯತ್ನ ಪಟ್ಟು ರಿಸಲ್ಟ್ ಅನ್ನು ಕೊಟ್ಟಿದ್ದೀವಿ. ಹಿಂದಿನ ಎಕ್ಸಾಮ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೊಟ್ಟಿದ್ವಿ, ಈ ಸಲ ತ್ರೀ ಅವರ್ಸ್ ಅಲ್ಲಿ ಕೊಟ್ಟಿದ್ದೀವಿ ರಿಸಲ್ಟ್ ಅನ್ನ. ಇಷ್ಟೆಲ್ಲ ಬದಲಾವಣೆಗಳೊಂದಿಗೆ ನಿಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಬಹಳ ಅವೇರ್ನೆಸ್ ಇದೆ. ಈ ವಿಶ್ವವಿದ್ಯಾಲಯದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತಾವು ನೋಡ್ತಿದ್ದೀರಾ, ದಿನ ಬೆಳಗಾದ್ರೆ ಪತ್ರಿಕೆಗಳಲ್ಲಿ ತಾವು ಕೂಡ ಪ್ರಕಟ ಮಾಡ್ತಿದ್ದೀರಾ. ಅದಕ್ಕೆ ತಮ್ಮೆಲ್ಲರನ್ನು ನಾನು ಮತ್ತೊಮ್ಮೆ ವಿಶ್ವವಿದ್ಯಾಲಯದ ಎಲ್ಲ ಅಧಿಕಾರಿಗಳ ಅಧಿಕಾರಿಗಳ ಪರವಾಗಿ ತಮ್ಮಗಳನ್ನು ಅಭಿನಂದಿಸುತ್ತಾ, ನೀವು ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಮ ಜೊತೆ ಕೈ ಜೋಡಿಸಬೇಕು. ವಿಶ್ವವಿದ್ಯಾಲಯ ರಾಜ್ಯಕ್ಕೆ, ಈ ದೇಶಕ್ಕೆ ಒಂದು ಜೊತೆಗೆ ಅದೇ ರೀತಿ ನಾವು ಅಮೆರಿಕಾದಲ್ಲಿ ಮುಂದಿನ ದಿನಗಳ ಅಮೆರಿಕಾದಿಂದ ಐವತ್ತು ಕಂಪನಿಗಳನ್ನ ಕ್ಯಾಂಪಸ್ ಒಳಗಡೆ ತರುವಂತಹ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ಬಹುಶಃ ಅದು ಇನ್ನೊಂದು ವರ್ಷ ಬೇಕಾಗ್ತದೆ ಅದರ ಸಾಧನೆ ಮಾಡಲಿಕ್ಕೆ. ಆ ಪ್ರಯತ್ನವನ್ನು ಮಾಡ್ತೀವಿ ನಾವು. ಕಾರಣ, ವಿದ್ಯಾರ್ಥಿಗಳ ಮುಂದಿನ ದಿನಗಳಲ್ಲಿ Project learning and experiential learning ಇವೆರಡು ಬಹಳ ಮುಂದಿನ ಶಿಕ್ಷಣದ ಒಂದು ದಿಕ್ಕು, ದಿಕ್ಸೂಚಿ. ಆ ಪ್ರಾಜೆಕ್ಟ್ ಲರ್ನಿಂಗು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಆಗಬೇಕು ಅಂದ್ರೆ ಕ್ಯಾಂಪಸ್ ಒಳಗಡೆ ನಮಗೆ ಕಂಪ್ನಿಗಳಿರಬೇಕು. ವಿದ್ಯಾರ್ಥಿಗಳು ಪ್ರಾಬ್ಲಮ್ ಏನಾದ್ರು ಸಾಲ್ವ್ ಸಿಗಬೇಕು ಅಂದ್ರೆ ಆ ಕಂಪ್ನಿಗಳು ಇಮಿಡಿಯೇಟ್ ಆಗಿ ಪ್ರಾಬ್ಲಮ್ ಕೊಟ್ಟು ಅಲ್ಲೇ ಸಾಲ್ವ್ ಮಾಡೋಕ್ಕೆ ಒಂದಷ್ಟು ಜನ ಮೆಂಟರ್ಸು ಸಿಗೋದ್ರಿಂದ ವಿಶ್ವವಿದ್ಯಾಲಯದಲ್ಲೇ ಯಾಕೆ ಇರಬೇಕು ಅಂದ್ರೆ ವಿಶ್ವವಿದ್ಯಾಲಯದಲ್ಲಿ ಈ ಕಾರಣಕ್ಕಾಗಿ ಅವರು ಇರಬೇಕು ಕಂಪ್ನಿಗಳು ಅಂತೇಳಿ ಯಾವ ಕನಸನ್ನ ನಾನು ಅಧಿಕಾರ ಸ್ವೀಕರಿಸಿದಾಗ ಕಂಡೆ, ಅದು ಬಹುಶಃ ಒಂದು ಮುಕ್ಕಾಲು ವರ್ಷದ ನಂತರ ಮೊನ್ನೆ ಈಡೇರಿದೆ ಮೊದಲನೇ ಕಂಪನಿಯಾಗಿ. ಮುಂದಿನ ದಿನಗಳಲ್ಲಿ ಕ್ಯೂ ಮ್ಯಾಗ್ಮಾ ಅಂತ ಇನ್ನೂರ ಇಪ್ಪತ್ತೈದು ಸೀಟರ್ ಕಂಪ್ನಿ ಬರ್ತಾ ಇದೆ. ಅದೇ ರೀತಿ ಅನೇಕ ಕಂಪನಿಗಳ ಜೊತೆ ಈಗ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಮತ್ತೆ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಈಗಾಗಲೇ ಅಮೆರಿಕಾದ ಎಕ್ಸ್ಟ್ರಾನ್ಸ್ ಕಂಪನಿಯವರು ಆಗಲೇ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಆಗಲೇ ಟ್ರೈನಿಂಗಿಗೆ ಶುರು ಆಗಿದೆ. ಅದೇ ರೀತಿ ಸಂಕಲ್ಪ ಎಲೆಕ್ಟ್ರಾನಿಕ್ಸ್ ಹುಬ್ಳಿ ಅವರು ಸೆಮಿಕಂಡಕ್ಟರ್ ನಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇವೆಲ್ಲವೂ ವಿಶ್ವವಿದ್ಯಾಲಯಕ್ಕೆ ನಾವುಗಳು ಬಂದ ನಂತರ ಇವೆಲ್ಲ ಡೆವಲಪ್ಮೆಂಟ್ ಅನ್ನು ನಾವು ಮಾಡಿದ್ದೀವಿ. ಇಲ್ಲಿ ನಮ್ಮ ರೂರಲ್ ಮಕ್ಕಳೇನು ಬರ್ತಾರೆ, ಈ ಮಕ್ಕಳಿಗೆ ನಾವು ಅತಿ ಏನು ಕ್ವಾಲಿಟಿ ಕ್ವಾಲಿಟಿ ಎಜುಕೇಶನ್ ಅನ್ನು ಕೊಡಬೇಕು ಅಂತೇಳಿ ನಾವು ನಮ್ಮ ಪ್ರಯತ್ನ ಇದೆ, ಅದು ಸಾಗ್ತಾ ಇದೆ. ಅದಕ್ಕೆಲ್ಲ ಮತ್ತೊಮ್ಮೆ ನಿಮ್ಮ ಸಹಕಾರವನ್ನು ಕೋರ್ತಾ ನಾನು ಈ ಪತ್ರಿಕಾಗೋಷ್ಠಿಯನ್ನ ನನ್ನ ಇದನ್ನ ಮುಗಿಸಿ, ನೀವೇನಾದ್ರು ಪ್ರಶ್ನೆಗಳಿದ್ದರೆ ಅದನ್ನು ಸ್ವೀಕರಿಸ್ತೀನಿ ಅಂತೇಳಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ.